ನಮಸ್ತೆ ವೀಕ್ಷಕರೇ, ನಾನು Mythili, Mythili ಮಿರಾಕಲ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮಾಸ ಭವಿಷ್ಯ 2026 ಫೆಬ್ರವರಿ 1ನೇ ತಾರೀಕಿಂದ ಯಾವ್ಯಾವ ರಾಶಿಗಳಲ್ಲಿ ಯಾವ್ಯಾವ ಫಲ ಇದೆ ಅಂತ ನೋಡೋಣ. ಮೊದಲಿಗೆ ಕುಂಭ ರಾಶಿಯಲ್ಲಿ 4 ಗ್ರಹಗಳು ಒಂದೇ ಮನೆಯಲ್ಲಿ ಸೇರುತ್ತೆ ಈ ಫೆಬ್ರವರಿ ತಿಂಗಳಲ್ಲಿ. ಅದು ಯಾವ್ದ್ಯಾವ್ದಪ್ಪ ಅಂತಂದ್ರೆ, ಮೊದಲಿಗೆ ಶುಕ್ರ, ನಂತರ ಬುಧ, ಅದಾದ ಒಂದ 2 ವಾರಗಳ ನಂತರ ಬುಧ, ಅದು ತಿಂಗಳ ಕೊನೆಯಲ್ಲಿ ಬಂದು ಕುಜ ಕೂಡ ಕುಂಭರಾಶಿಯಲ್ಲಿ ಈ ಸರಿ 4 ಗ್ರಹಗಳು ಒಂದೇ ರಾಶಿಯಲ್ಲಿ ಸೇರುತ್ತೆ. ಈ ಮೊದಲಿಗೆ ಮೇಷರಾಶಿ, ಎಲ್ಲ ರಾಶಿಗಳಿಗೂ ಹೇಗಿದೆಯಪ್ಪ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಹೇಗಿದೆಯಪ್ಪ ಅಂತಂದ್ರೆ ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹೇಗಪ್ಪ ಅಂತಂದ್ರೆ, ತನ್ನ ರಾಶ್ಯಾಧಿಪತಿ ಕುಜ ಬಂದು ಉಚ್ಚ ಸ್ಥಾನದಲ್ಲಿ, ಅದು ತನ್ನದೇ ಆದ ನಕ್ಷತ್ರ ಧನಿಷ್ಠ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ತುಂಬಾ ರಾಜಯೋಗ ಅಂತಾನೆ ಹೇಳ್ಬೋದು ಮೇಷರಾಶಿಯವರಿಗೆ. ಅದ್ರಲ್ಲೂ ಏನಾದ್ರೂ ಅನ್ಕೊಂಡಿದ್ರೆ ಒಂದ್ ಕೆಲ್ಸ ಕಾರ್ಯದಲ್ಲಿ ಇರ್ಬೋದು, ಪ್ರತಿ ಒಂದ್ರಲ್ಲೂ ಶನಿ ಬಂದು 12ನೇ ಮನೆಯಲ್ಲಿ ಕೂತಿದ್ರು ಕೂಡ ನಿಮ್ಗೆ ನಿಮ್ ರಾಶ್ಯಾಧಿಪತಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಈ ತಿಂಗಳು ನಿಮ್ಗೆ ತುಂಬಾ ಶುಭಕರ ಅಂತಾನೆ ಹೇಳ್ಬೋದು. ಯಾವುದೇ ಒಂದ್ ಕೆಲ್ಸ ಕಾರ್ಯಕ್ಕೆ ಕೈ ಹಾಕ್ಬೋದು, ಪ್ರತಿ ಒಂದು ಕುಟುಂಬದಲ್ಲಿ ಇರ್ಬೋದು, ಒಂದು ಮನೆಯಲ್ಲಿ ಒಂದ್ ಅಣ್ಣ ತಂಗಿ ಅಥವಾ ಒಂದ್ ಸ್ನೇಹಿತರು, ಪ್ರತಿ ಒಂದು ಕೂಡ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಮೇಷರಾಶಿಯವರಿಗೆ. ಅದ್ರಲ್ಲೂ ಒಂದು 2ನೇ ಮನೆ ಅಧಿಪತಿ ಕೂಡ 11ನೇ ಮನೆಯಲ್ಲಿ ಇರ್ತಾರೆ ಕುಂಭರಾಶಿಯಲ್ಲಿ. ಹಾಗಾಗಿ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ತಿಂಗಳು ಮೇಷರಾಶಿಯವರಿಗೆ. ಒಂದ್ ಹಣಕಾಸಿಂದ ಏನು ನೀವು ನಿರೀಕ್ಷೆ ಮಾಡಿರ್ತೀರೋ, ಸ್ವಲ್ಪ ಎಷ್ಟೋ ದಿವಸದಿಂದ ನನ್ಗೇನೋ ಒಂದ್ ಸ್ವಲ್ಪ ತೊಂದರೆ ಇದೆ, ಈ ತಿಂಗ್ಳಾದ್ರೂ ನನ್ಗೆ ಸ್ವಲ್ಪ ಕ್ಲಿಯರ್ ಆಗತ್ತಾ ಅಂತ ಏನ್ ಅನ್ಕೊಂಡಿರ್ತೀರೋ ಅದು ಈ ತಿಂಗಳು ನಿಮ್ಗೆ ನೆರವೇರುತ್ತೆ. ಈ ತಿಂಗಳು ಒಂದು ಹಣಕಾಸಿಂದ ಸಹಾಯ ಆಗ್ಬೋದು, ಒಂದ್ ಯಾವ್ದೋ ಒಂದ್ ಇದ್ರಿಂದ ಆದ್ರೂ ನಿಮ್ಗೆ ಹಣಕಾಸಿನ ಮುಗ್ಗಟ್ಟು ಇರೋದಿಲ್ಲ ಮೇಷರಾಶಿಯವರಿಗೆ. ಅದರಲ್ಲೂ ಸಹೋದರ ಸಹೋದರಿಯರ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಬಾಂಧವ್ಯ ನಿಮ್ಗೆ. ಅದರಲ್ಲಿ ಒಂದ್ ಏನಪ್ಪಾ ಅಂತಂದ್ರೆ, ನಿಮ್ಗೆ ಸ್ವಲ್ಪ 5ನೇ ಮನೆಯಲ್ಲಿ ಕೇತು ಇರೋದ್ರಿಂದ ವಿದ್ಯಾಭ್ಯಾಸ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚಿನ ಗಮನ ಕೊಡ್ಬೇಕಾಗತ್ತೆ. ಮತ್ತ ಮೇಷರಾಶಿಯವ್ರ ಮಕ್ಳುಗಳು ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಯಾಕೆಂದ್ರೆ ಕೇತು ಬಂದು 5ನೇ ಮನೆಯಲ್ಲಿ ಇರೋದ್ರಿಂದ ಅವ್ರು ಸ್ವಲ್ಪ ಒಂಥರ ಆಟ ಸ್ವಭಾವ, ಒಂಥರ ಕಿರಿಕಿರಿ ಮಾಡೋದು ಈ ತರ ಇರುತ್ತೆ. ಇನ್ನ 6ನೇ ಮನೆಯದು 7ನೇ ಮನೆ ಅಧಿಪತಿ ಎಲ್ಲಾ ಗ್ರಹಗಳು ಬಂದು ನಿಮ್ಗೆ 11ನೇ ಮನೆಯಲ್ಲಿ ಇರೋದ್ರಿಂದ ಒಂದು ಗಂಡ ಹೆಂಡತಿ ಜೊತೆ ಒಂದೊಳ್ಳೆ ಬಾಂಧವ್ಯ ಇರ್ಬೋದು. ಒಂದೇನಾದ್ರೂ ಎಲ್ಲೋ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಪ್ರತಿಯೊಂದು ಕೂಡ ಸಕ್ಸಸ್ ಕಾಣ್ತಾ ಇರ್ತೀರಾ. ಒಂದು ಕೆಲ್ಸದಲ್ಲಂತೂ ನಿಮ್ಗೆ ಹೆಂಗೆ ಅಂತಂದ್ರೆ, ಈಗ ಒಂದ್ 2-3 ತಿಂಗಳಿಂದ ಸ್ವಲ್ಪ ತುಂಬಾ ಕಿರಿಕಿರಿ ಅನ್ಸ್ತಾ ಇರೋದು, ಈಗ ಒಂದ ಕಳೆದ ತಿಂಗಳು ಜನವರಿ ತಿಂಗಳಿಂದ ನಿಮ್ಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಮೇಷರಾಶಿಯವರಿಗೆ. ಶನಿ 12ನೇ ಮನೆಯಲ್ಲಿದ್ರು 12ನೇ ಪ್ರಭಾವ ಸ್ವಲ್ಪ ಕಮ್ಮಿ ಇರುತ್ತೆ, ಈ ರಾಶಿಯಾಧಿಪತಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೆ.
ಅದ್ರಲ್ಲೂ ಎಲ್ಲಾದ್ರೂ ಏನಾದ್ರೂ ಅನ್ಕೊಂಡಿರ್ತೀರಾ, ಯಾರಿಗಾದ್ರೂ ಏನಾದ್ರೂ ಸಹಾಯ ಕೇಳದಿರೋದು ಅಂಥದ್ದು, ಏನಾದ್ರೂ ಒಂದ್ ನಿರೀಕ್ಷೆಯಲ್ಲಿ ಇರೋ ಅಂಥದ್ದು, ಅದೆಲ್ಲ ನಿಮ್ಗೆ ಈ ತಿಂಗಳು ಸುಲಭವಾಗಿ ಆಗುತ್ತೆ ಮೇಷರಾಶಿಯವರು. ಮೇಷರಾಶಿಯವರು ಏನಪ್ಪಾ ನೀವು ಈ ತಿಂಗಳಲ್ಲಿ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಆದಷ್ಟು ನೀವು ಮೇಷರಾಶಿಯವರು ಸ್ವಲ್ಪ 5ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೇತು ಶಾಂತಿನ ಮಾಡ್ಕೊಬೇಕಾಗತ್ತೆ. ಒಂದು ಗಣೇಶನ್ಗೆ ಯಾವುದೇ ಒಂದ್ ಕೆಲಸ ಮಾಡ್ಬೇಕು ಅಂತಂದ್ರುನು ನಿಮ್ಗೆ ವಿಘ್ನ ಆಗ್ಬಾರ್ದಲ್ವಾ? ಏನೇ ಒಂದು ಇದಕ್ ಹೋಗ್ತೀನಿ ಅಂತಂದ್ರು ಆ ಕೆಲಸ ಸಕ್ಸಸ್ ಆಗ್ಬೇಕು ಅಂದ್ರೆ ಆದಷ್ಟು ಸ್ವಲ್ಪ ನೀವು ಕೇತುನ ಶಾಂತಿ ಮಾಡ್ಬೇಕಾಗತ್ತೆ. ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಕೇತುಗೆ ಪ್ರತಿ ಬುಧವಾರದ ದಿವಸ ನೀವು ಗಣೇಶನ್ಗೆ ಬೆಲ್ಲದ ದೀಪ ಹಚ್ಚ ಅಂತದ್ದು, ದೇವಸ್ಥಾನ ಏನಾದ್ರೂ ಹತ್ರ ಇತ್ತು ಅಂದ್ರೆ ಎರಡೆರಡು ಬೆಲ್ಲದ ದೀಪ ಹಚ್ತಾ ಬನ್ನಿ. ಇಲ್ಲ ಅದಾಗ್ತಾ ಇಲ್ಲ, ನಮ್ಗೆ ಟೈಮ್ ಇಲ್ಲ ಅಂತಂದ್ರೆ ಮನೆಯಲ್ಲೇ ನೀವು ಗಣೇಶನ್ಗೆ ಪ್ರತಿದಿನ ಗರ್ಕೆ ಇಟ್ಟು ಒಂದ್ 5, 9, 21 ನಿಮ್ ಕೈಲಿ ಎಷ್ಟು ಸಿಗುತ್ತೋ ಅಷ್ಟು ಗರ್ಕೆನ ಇಟ್ಟು ನೀವು ಪ್ರತಿದಿನ ಗಣೇಶನ್ಗೆ ಆರಾಧನೆ ಮಾಡ್ತಾ ಬನ್ನಿ. ಅದ್ರಲ್ಲೂ ಬುಧವಾರದೊತ್ತು ಹೆಚ್ಚು ಆರಾಧನೆ ಮಾಡ್ತಾ ಬಂದಷ್ಟು ನಿಮ್ಗೆ ಶುಭ ಫಲನ ಕಾಣ್ತೀರಾ. ಇನ್ನ 12ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಆದಷ್ಟು ಕಾಗೆಗಳಿಗೆ ಯಥೇಚ್ಛವಾಗಿ ಗೋಧಿಯಿಂದ ಮಾಡಿರೋ ಪದಾರ್ಥದಲ್ಲಿ ಆಹಾರನ ಒಂದ್ ರೊಟ್ಟಿನೋ ಒಂದ್ ಚಪಾತಿನೋ ಏನಾದ್ರೂ ಹಾಕ್ತಾ ಬನ್ನಿ. ನಿಮ್ಗೆ ಎಷ್ಟು ಹಾಕ್ತಾ ಬರ್ತೀರಾ ನಿಮ್ಗೆ ಅಷ್ಟು ಸ್ವಲ್ಪ 12ನೇ ಮನೆ ಶನಿದು ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಮತ್ ಮೈಗೆ ಎಣ್ಣೆ ಹಚ್ಕೊಂಡ್ ಸ್ನಾನ ಮಾಡೋ ಅಂಥದ್ದು, ಶನಿವಾರದ ಹೊತ್ತು ಬಂದು ನೀವು ಒಂದ್ ಸ್ವಲ್ಪ ಎಳ್ಳೆ ಎಣ್ಣೆನ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋ ಅಂಥದ್ದು, ಮತ್ತೆ ಒಂದು ಕಾಗೆಗೆ ಊಟ ಹಾಕುವಂಥದ್ದು, ಇಷ್ಟು ಪರಿಹಾರ ಮಾಡ್ಕೊಂಡ್ಬಂದ್ರೆ ಮೇಷರಾಶಿಯವ್ರಿಗೆ ಈ ತಿಂಗಳು ತುಂಬಾ ಶುಭಕರ ಅಂತಾನೆ ಹೇಳ್ಬೋದು. ಇದಿಷ್ಟು ಮೇಷರಾಶಿಯವರ ಮಾಸ ಭವಿಷ್ಯ ಆಗಿರುತ್ತೆ.